ಎಸ್ ಪೌರಾಯುಕ್ತಗೆ ಕೈ ಮುಖಂಡ ಬೆದರಿಕೆ ಹಾಕಿದಂತಹ ಪ್ರಕರಣ ಧಮ್ಕಿ ರಾಜೀವ್ ಗೌಡಗೆ ಇವತ್ತು ಬೇಲ್ ಭವಿಷ್ಯ ನಿರ್ಧಾರ ಆಗುತ್ತೆ. ಶಿಡ್ಲಘಟ್ಟ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಬೇಲ್ ತೀರ್ಪನ್ನ ಇವತ್ತು ಹೊರಗಾಕ್ಲಾಗುತ್ತೆ. ಸಂಜೆ ಹೊರಗ್ ಬರುತ್ತೆ ಈತನ ಭವಿಷ್ಯ ಏನು ಅನ್ನುವಂಥ ನಿರ್ಧಾರ. ಧಮ್ಕಿ ರಾಜೀವ್ ಗೌಡಗೆ ಇವತ್ತು ಬೇಲ್ ಭವಿಷ್ಯ ನಿರ್ಧಾರ ಆಗುತ್ತೆ. ಶಿಡ್ಲಘಟ್ಟ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಬೇಲ್ ತೀರ್ಪನ್ನ ತಿಳಿಸಲಾಗುತ್ತೆ. ಇವತ್ತು ಸಂಜೆ ಬೇಲ್ ಅರ್ಜಿಯ ತೀರ್ಪನ್ನ ನಿರ್ಧಾರ ಮಾಡಲಾಗುತ್ತೆ. ಇನ್ನು ತೀರ್ಪು ನೀಡುವಂಥದ್ದು ಜಡ್ಜ್ ಮೊಹಮ್ಮದ್ ರೋಷನ್ ಶಾ ಅವರು. ರಾಜೀವ್ ಗೌಡಗೆ ಬೇಲ ಜೈಲ ಅನ್ನುವಂತ ಟೆನ್ಷನ್ ಶುರುವಾಗಿದೆ. ಸದ್ಯ ಪೊಲೀಸ್ ಕಸ್ಟಡಿಯಲ್ಲಿ ರಾಜೀವ್ ಗೌಡ ಇರುವಂಥದ್ದು. ಇನ್ನು ಎರಡು ದಿನಗಳಿಂದ ಪೊಲೀಸ್ ಕಸ್ಟಡಿಯಲ್ಲಿ ವಿಚಾರಣೆ ಕೂಡ ನಡೀತಾ ಇದೆ. ಮಂಗಳೂರು ಸೇರಿದಂತೆ ಹಲವಾರು ಕಡೆ ಪೊಲೀಸರು ಮಹಜರನ್ನ, ಸ್ಥಳ ಮಹಜರನ್ನ ನಡೆಸ್ತಾ ಇದ್ದಾರೆ. ಇವತ್ತು ಕೋರ್ಟ್ಗೆ ಪೊಲೀಸರು ಈ ವ್ಯಕ್ತಿಯನ್ನ ಹಾಜರುಪಡಿಸ್ತಾರೆ ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟದಲ್ಲಿನ ಜೆಎಂಎಫ್ಸಿ ಕೋರ್ಟ್ಗೆ. ಎಸ್ ಅಮೃತ ಗೌಡ ಅನ್ನುವಂತ ಶಿಡ್ಲಘಟ್ಟ ಪೌರಾಯುಕ್ತೆ, ಆ ಮಹಿಳೆಗೆ ಈತ ಮನಬಂದಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಈ ಪರಿಸ್ಥಿತಿಯನ್ನ ಆತನಿಗೆ ತಂದುಕೊಂಡಿರುವಂಥದ್ದು. ಸತತ ಹದಿಮೂರು ದಿನಗಳ ಕಾಲ ತಲೆಮರೆಸ್ಕೊಂಡು ಹೋಗಿರ್ತಾನೆ. ನಂತರ ಕೇರಳದ ಗಡಿಭಾಗದಲ್ಲಿ ಪೊಲೀಸ್ ಅಧಿಕಾರಿಗಳು ಈ ವ್ಯಕ್ತಿಯನ್ನ ಹಿಡಿದಾಕ್ತಾರೆ. ಇನ್ನು ಈತನ ಉದ್ಯಮಿ ಸ್ನೇಹಿತ ಇವನಿಗೆ ಸಹಾಯ ಮಾಡಿರ್ತಾನೆ ಈತ ತಪ್ಪಿಸ್ಕೊಂಡು ಹೋಗೋದಕ್ಕೆ. ಅವನನ್ನು ಕೂಡ ಅರೆಸ್ಟ್ ಮಾಡಲಾಗಿರುತ್ತೆ. ಈಗ ಆತ ಈಗ ಬಂಧನ ಮುಕ್ತನಾಗಿದ್ದಾನೆ. ಈಗ ಈ ರಣಹೇಡಿ ರಾಜೀವ್ ಗೌಡಗೆ ಇವತ್ತು ನಿರ್ಧಾರ ಆಗುತ್ತೆ ಇವನ ಭವಿಷ್ಯ ಜೈಲಾ ಅಥವಾ ಬೇಲ ಅನ್ನುವಂಥದ್ದು. ಜೆಎಂಎಫ್ಸಿ ಕೋರ್ಟ್ನಲ್ಲಿ ಈತನ ಭವಿಷ್ಯ ಇವತ್ತು ನಿರ್ಧಾರ ಆಗುವಂಥದ್ದು. ಇನ್ನು ವಿಚಾರಣೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಇನ್ನು ಆತ ಸಿಕ್ಕಾಕೊಂಡಾಗ ಕೂಡ ಸಾಕಷ್ಟು ವಿಚಾರಣೆಯನ್ನ ಅಥವಾ ಮೆಡಿಕಲ್ ಟೆಸ್ಟ್ ಅನ್ನ ಇವನ್ಗೆ ಮಾಡ್ಲಾಯ್ತು. ಆತ ಹೇಳ್ತಾನೆ ನಾನೇನು ಮಾಡಿಲ್ಲ ಅಂತ. ಆದ್ರೆ ಈಗ ಸಿಕ್ಕಾಕೊಂಡಿರುವಂಥದ್ದು ಇವನ ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ.